ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಿನ್ನಿಮುಲ್ಕಿಯಲ್ಲಿರುವಂತಹ ಉಡುಪಿಯ ಶ್ರೀಕೃಷ್ಣ ಮಠದ ದ್ವಾರದ ಮುಂದೆ ಇದ್ದೇನೆ. ಆದರೆ ಈಗ ಈ ದ್ವಾರದ ಕಥೆಯನ್ನು ಹೇಳಲಿಕ್ಕೆ ಮುಂದೆ ಬಂದಿಲ್ಲ, ಈ ನೆರಳ ದಾರಿಯ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ಕಿನ್ನಿಮುಲ್ಕಿಯಿಂದ ಬ್ರಹ್ಮಗಿರಿಯವರೆಗಿನ ಈ ಒಂದು ದಾರಿ ನೆರಳಿನಿಂದ ಕೂಡಿರುವಂಥದ್ದು. ಅಲ್ಲಲ್ಲಿ ಬೃಹತ್ ಗಾತ್ರದ ಮರಗಳು. ಅಷ್ಟೇ ಅಲ್ಲ, ಹಳೆಯ ಮರಗಳನ್ನು ಕೆಲವರು ತೆಗೆದರೂ ಕೂಡ ಕೆಲವರು ಇತ್ತೀಚೆಗೆ ನೆಟ್ಟ ಮರಗಳು ಕೂಡ ಫಲ ಕೊಟ್ಟಿರುವಂಥದ್ದು, ನೆರಳನ್ನು ನೀಡ್ತಾ ಇರುವಂಥದ್ದು. ಬನ್ನಿ, ಇವತ್ತು ಈ ರೀತಿಯಾದಂತಹ ದಾರಿಗಳೇ ಬಹಳ ಕಮ್ಮಿಯಾಗಿದೆ. ಸೊ ಅಂಥದ್ದನ್ನು ತೋರಿಸೋಣ. ಇನ್ನು ಉಡುಪಿಯ ಪೂರ್ತಿ ಸಾಧ್ಯವಾದಷ್ಟು ನಾವುಗಳು ಕೂಡ ನಮ್ಮ ಹಿರಿಯರು ನೆಟ್ಟಿದ್ದಾರೆ, ಬೆಳೆಸಿದ್ದಾರೆ. ಇವತ್ತು ಅದು ನೆರಳಾಗಿ, ಹೂವಾಗಿ, ಹಣ್ಣಾಗಿ ನಮ್ಮ ಮುಂದೆ ಇದೆ. ಆದರೆ ಮುಂದೆ ಇದೇ ರೀತಿ ಆಗಬೇಕು ಅಂತಾದರೆ ಆ ಜವಾಬ್ದಾರಿಯನ್ನು ನಾವು ಹೊತ್ಕೋಬೇಕು. ಈ ಎರಡು ಮರಗಳ ಜೋಡಿ ನೋಡಿ, ಇಡೀ ರಸ್ತೆಯನ್ನೇ ಆವರಿಸಿರುವಂಥದ್ದು. ಇಂತಹ ಬೃಹತ್ ಮರಗಳು ಇವತ್ತು ನೋಡ್ಲಿಕ್ಕೆ ಸಿಗುವುದೇ ಕಷ್ಟ. ರಸ್ತೆ ಅಂತೂ ತುಂಬ ಚೆನ್ನಾಗಿರಬೇಕು, ಹಾಗೆ ಪಾರ್ಕಿಂಗ್ ಮಾಡಲಿಕ್ಕೆ ಒಂದಷ್ಟು ಹೊತ್ತು ವಿಶ್ರಾಂತಿ ತಗೊಳ್ಳಿಕ್ಕೂ ಇಂಥ ನೆರಳುಗಳೇ ಬೇಕು. ಆದರೆ ಇಂತಹ ಮರಗಳು, ನೆರಳು ನಮಗಿವತ್ತು ತುಂಬ ವಿರಳವಾಗಿದೆ. ಹಿಂದೆ ಪ್ರತಿ ಊರಲ್ಲೂ ಕೂಡ ದೊಡ್ಡ ದೊಡ್ಡ ಮರಗಳಿತ್ತು, ಅವುಗಳಿಗೆ ಕಟ್ಟೆ ಇತ್ತು ಅಂತ. ಈಗ ರಸ್ತೆ ಅಗಲೀಕರಣ ಬೇಕು ಹೌದು, ಆ ನಂತರ ಪರ್ಯಾಯವಾಗಿ ನಾವು ಬೆಳೆಸೋದು ಅಥವಾ ಮರ್ತೇ ಬಿಟ್ಟಿದ್ದೇವೆ, ಕಟ್ಟೆಗಳನ್ನು ಮಾಡುವುದು ಮರ್ತೇ ಬಿಟ್ಟಿದ್ದೇವೆ. ಕೈಗೆಟುಕುವ ಎತ್ತರದಲ್ಲೇ ಹೆಬ್ಬಲಸು ಇದೆ ಇಲ್ಲಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಆಸೆ ಆಗುತ್ತೆ, ಬೆರಗು ಮೂಡಿಸುತ್ತೆ, ಖುಷಿ ಕೊಡುತ್ತೆ. ಆದರೆ ಆ ಖುಷಿ ಕೊಡುವ ಮರ, ನೆರಳು, ಹಣ್ಣು, ಹಂಪಲುಗಳೇ ನಮ್ಮಿಂದ ಇವತ್ತು ಇಲ್ಲ ಆಗಿದೆ. ಬನ್ನಿ, ಈ ರೀತಿಯ ನಗರಗಳಲ್ಲಿ ಇರುವಂತಹ ಈ ರೀತಿ ಮರಗಳು, ಕಟ್ಟೆಗಳನ್ನು ನಾವು ಆದಷ್ಟು ತೋರಿಸೋಣ. ಸೊ ಆದಷ್ಟು ಪ್ರೇರಣೆಯನ್ನು ನೀಡುವ ಹಾಗೆ, ಸೊ ನಾವು ಬೆಳೆಸೋಣ, ಬೇರೆಯವರು ಬೆಳೆಸುವ ಹಾಗೆ ನಾವೊಂದು ಪ್ರಯತ್ನ ಮಾಡೋಣ. ಬನ್ನಿ, ಇಲ್ಲೊಂದು ಮುಂದೆ ನಾಯರ ಕೆರೆಯ ಸಮೀಪವೇ ದೊಡ್ಡ ಮರ ಇದೆ, ಅದನ್ನು ಕೂಡ ಒಂದು ಕಣ್ತುಂಬಿಸಿಕೊಂಡು ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸೋಣ. ಇದಂತೂ ನಾಯರ್ ಕೆರೆಯ ಬಳಿ ಇರುವಂತಹ ಒಂದು ಬೃಹತ್ ಮರಗಳ ಸಾಲು. ಸೊ ಈ ರೀತಿ ನೆರಳು ಇಲ್ಲಿ ಅದೆಷ್ಟೋ ಜನ ನೆರಳಿಗೋಸ್ಕರ ಬರ್ತಾರೆ, ತಂಪಿಗೋಸ್ಕರ ಬರ್ತಾರೆ, ಗಾಳಿಗೋಸ್ಕರ ಬರ್ತಾರೆ. ಆದರೆ ಪ್ರತಿಯೊಬ್ಬರಿಗೂ ಕೂಡ ನೆರಳು, ಗಾಳಿ, ತಂಪು ಬೇಕೇ ಬೇಕು. ಆದರೆ ಅದನ್ನು ನೆಡುವವರ ಸಂಖ್ಯೆ ಮಾತ್ರ ಬಹಳ ಕಮ್ಮಿ ಇದೆ. ಸೊ ನೋಡಿ, ಈ ರೀತಿಯಾದಂತಹ ರಸ್ತೆ ಅಥವಾ ಈ ರೀತಿಯಾದಂತಹ ನಗರ ಅಥವಾ ಈ ರೀತಿಯಾದಂತಹ ಪರಿಸರ ಹಿಂದೆ ಎಲ್ಲ ಕಡೆ ಇತ್ತು. ಅದನ್ನು ನಾವು ಇವತ್ತು ಮಾತ್ರ ಅಗಲಬೇಕು, ಅಭಿವೃದ್ಧಿ ಬೇಕು ಅಂತ ಹೇಳ್ಕೊಂಡು ನಾವು ಅದನ್ನು ಮರೆತೇ ಬಿಟ್ಟಿದ್ದೇವೆ. ಸೊ ಬನ್ನಿ, ಈ ರೀತಿಯ ನಾಡನ್ನು ನಾವು ಸೃಷ್ಟಿಸುವಲ್ಲಿ ಎಲ್ಲರೂ ಜೊತೆಯಾಗೋಣ. ಜೊತೆಗೆ ನಮಗೆ ಈ ರೀತಿಯಾದಂತಹ ಒಂದು ಆಸೆ, ಕನಸು ಮೂಡೋದು ಕೇವಲ ಬೇಸಿಗೆಯಲ್ಲಿ ಮಾತ್ರ. ಉಳಿದ ದಿನಗಳಲ್ಲಿ ನಾವು ನಮ್ಮದೇ ಲೋಕದಲ್ಲೆಲ್ಲ ಇರ್ತೇವೆ. ಸೊ ಉಡುಪಿಯನ್ನು ಅದೆಷ್ಟೋ ದಶಕಗಳಿಂದ ಅಲ್ದವರು, ನೋಡಿದವರು, ವಿಮರ್ಶೆ ಮಾಡಿದವರು ಅಥವಾ ತನ್ನ ಕ್ಯಾಮ್ರಾ ಕಣ್ಣಿನಿಂದ ಸೆರೆ ಹಿಡಿದವರು, ಹಿರಿಯ ಪತ್ರಿಕಾ ಛಾಯಾಗ್ರಾಹಕರು.
ಭಾಳಷ್ಟು ಕಡೆ ಇಂಥ ಮರಗಳು ತುಂಬ ಇತ್ತು. ಆದರೆ ಈಗ ನಗರ ಅಭಿವೃದ್ಧಿ ಹೆಸರಿನಲ್ಲಿ ಹೆಚ್ಚಿನ ಮರಗಳೆಲ್ಲ ಧರೆಗೆ ಉಳಿದಿದೆ. ಈಗ ಉಳಿದುಕೊಂಡಂಥ ಈ ನಾಯರಕೆರೆ ಪರಿಸರದಲ್ಲಿ ಮಾತ್ರ ಇಂಥ ಮರಗಳನ್ನು ನೋಡಲಿಕ್ಕೆ ಸಾಧ್ಯ. ಆ್ಯಕ್ಚುಲಿ ಇಂಥ ಮರಗಳು ನೋಡುವಾಗ ಎಷ್ಟು ಒಂದು ಖುಷಿ ಆಗ್ತದೆ ಅಂತ ಹೇಳಿದರೆ ಅಷ್ಟು ಒಂದು ಆನಂದ ಆಗ್ತದೆ. ಇಂಥ ಆ್ಯಕ್ಚುಲಿ ತುಂಬ ತುಂಬ ಕಾಡಿನಲ್ಲಿ ಇರುವಂಥ ಮರಗಳು ಆ್ಯಕ್ಚುಲಿ ಇವತ್ತು ನಾಡಿನಲ್ಲಿ ಉಳಿದಿದೆ ಕೆಲವೇ ಕೆಲವು. ಆ್ಯಕ್ಚುಲಿ ಇದನ್ನು ನೋಡುವಾಗ ತುಂಬ ಖುಷಿಯಾಗುತ್ತೆ. ಇಂಥ ಮರಗಳನ್ನು ಆ್ಯಕ್ಚುಲಿ ಬೆಳೆಸಬೇಕಾದಂಥ ನಮ್ಮ ಎಲ್ಲ ನಾಗರಿಕರ ಕರ್ತವ್ಯ.
ಸರ್, ನೀವು ಹುಟ್ಟಿ ಬೆಳೆದದೆಲ್ಲ ಉಡುಪಿಯಲ್ಲೇನಾ ಸರ್?
ಹೌದು.
ಸರ್, ನಿಮ್ಗೆ ಈಗ ಎಷ್ಟು ಪ್ರಾಯ ಸರ್?
ಈಗ 60 ಆಯಿತು.
60. ಸರ್, ನೀವು ಹಿಂದೆ ಒಂದು 6 ದಶಕಗಳ ಉಡುಪಿಯನ್ನು ನೀವು ನೋಡಿದವರು. ಹಿಂದೆ ನಿಮ್ಮ ಬಾಲ್ಯದಲ್ಲಿ ಈ ಒಂದು ಉಡುಪಿ ಮರಗಳ ದೃಷ್ಟಿಯಿಂದ ಹೇಗಿತ್ತು ಸರ್?
ಇಲ್ಲ, ಆ್ಯಕ್ಚುಲಿ ನೋಡಿ, ಉಡುಪಿ ನಗರಕ್ಕೆ ಹೋಲಿಸಿದರೆ ಅಜ್ಜರ ಕಾಡು, ಹೀಗೆ ಒಳಕಾಡು, ಹೀಗೆ
ಅಜ್ಜರ ಕಾಡು ಅಂದ್ರೆ ಆಜಿ ಊರ್ದ ಕಾಡು ಅಂತ ಹೇಳ್ತಾ ಇದ್ರಂತೆ.
ಹೌದು. ಏನಂದರೆ ಎಲ್ಲ ಅದೇ ರೀತಿ ಹೆಸರುಗಳು ಇತ್ತು. ಎಂದರೆ ಅದಕ್ಕೆ ಸರಿಯಾಗಿ ಅಷ್ಟೇ ಅಲ್ಲಿ ಮರದ ನೋಡ್ಬೋದಿತ್ತು.
ಕಾಡು
ಹೌದು. ಆದರೆ ಇವತ್ತು ಏನಾಗಿದೆ ಹೇಳಿದರೆ ಎಲ್ಲದು ಹೆಸರು ಮಾತ್ರ ಕಾಡಾಗಿದೆ ಅಷ್ಟೇ, ಎಲ್ಲ ಊರಾಗಿದೆ.
ಕಾಡಾಗಿದೆ.
ಈ ಕಾಂಕ್ರೀಟ್ ಕಾಡು ಮಾತ್ರ ಆ್ಯಕ್ಚುಲಿ ನೋಡ್ಲಿಕ್ಕೆ ಸಿಗ್ತಾ ಉಂಟು.
ಇದೀಗ ಒಂದು ರಸ್ತೆಯ ಕತೆ ಮಾತ್ರ. ಇದೇ ರೀತಿಯಾದಂತಹ ಮಾದರಿ ರಸ್ತೆಗಳನ್ನು, ನೆರಳಿನ ದಾರಿಯನ್ನು ನಾವು ತೋರಿಸ್ತಾ ಇರ್ತೀವಿ. ಉಡುಪಿ ಜಿಲ್ಲೆಯಾದ್ಯಂತ ಸುತ್ತಾಡ್ತೀವಿ. ಸೊ ಪ್ರೇರಣೆಗೋಸ್ಕರ ಒಂದಷ್ಟು ಮರ, ಕಟ್ಟೆ, ನೀರಿನ ಮೂಲಗಳನ್ನು ನಾವು ತೋರಿಸ್ತಾ ಇರ್ತೀವಿ. ನಮ್ಮೊಂದಿಗೆ ನೀವು ಯಾವತ್ತಿಗೂ ಇರಿ. ನಮಸ್ಕಾರ.